ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬುಧವಾರ ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಈ ಬುಧವಾರ ಯಾರು ಜನಿಸಿರ್ತಾರೋ ಅವರು ಬುಧವಾರ, ಶುಕ್ರವಾರ, ಭಾನುವಾರಗಳಂದು ಯಾವುದೇ ಕಾರ್ಯ ಮಾಡೋದ್ರಿಂದ ಉತ್ತಮ ಫಲಗಳನ್ನು ಪಡ್ಕೊತಾರೆ. ಈ ಬುಧವಾರ ಜನಿಸಿರ್ತಕ್ಕಂಥವ್ರಿಗೆ ಮಂಗಳವಾರ ಮತ್ತು ಗುರುವಾರ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ವಿಶೇಷವಾಗಿ ಈ ಬುಧವಾರ ಯಾರು ಜನಿಸಿರ್ತಾರೋ ಅವರು ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರದಿಂದ ಅಥವಾ ಉತ್ತರ ದಿಕ್ಕಿನ ಮನೆ ಒಂದು ಬಾಗಿಲಾಗಿರ್ಬೋದು, ಆಫೀಸ್ ಬಾಗಿಲಾಗಿರ್ಬೋದು ಅಥವಾ ಕೊಠಡಿ ಇನ್ನಿತರೆಗಳನ್ನು ಆಗಿರ್ಬೋದು ಆಯ್ಕೆ ಮಾಡ್ಕೊಂಬೋದ್ರಿಂದ, ಆ ದಿಕ್ಕಿನ ಮನೆಗಳಲ್ಲಿ ವಾಸ ಮಾಡೋದ್ರಿಂದ ಇನ್ನಷ್ಟು ಯಶಸ್ಸು ಸಿಗುತ್ತೆ. ಈ ಬುಧವಾರ ಜನಿಸಿರ್ತಕ್ಕಂಥವರ ವಿಚಾರ ನೋಡುವಾಗ ಇವ್ರಿಗೆ ಓದೋದ್ರಲ್ಲಿ ಆಸಕ್ತಿ ಜಾಸ್ತಿ. ಯಾವುದೇ ವಿಚಾರಗಳನ್ನು ತಿಳ್ಕೋಬೇಕು, ಯಾರಿಗೇ ಆಗಲಿ ಸಜೆಷನ್ಸ್ ಕೊಡಬೇಕು, ತನ್ನ ಟ್ಯಾಲೆಂಟನ್ನು ತೋರಿಸ್ಬೇಕು ಅಂತಕ್ಕಂಥ ಮನೋಭಾವ ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರು ಇರ್ತಾರೆ. ಇವರು ಯಾರು ಎಂತಹ ಸಮಸ್ಯೆಯಲ್ಲಿದ್ದರೂ ಸಹ ಅವರ ಸಮಸ್ಯೆಗೆ ಸೂಕ್ತ ಮಾರ್ಗದರ್ಶನಗಳನ್ನು ಕೊಡ್ತಕ್ಕಂಥ ಟ್ಯಾಲೆಂಟು ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಲ್ಲಿ ಇರ್ತದೆ. ಇವರ ಬುದ್ಧಿವಂತಿಕೆ ಅಕೌಂಟೆಂಟು ಸಹ, ಗಣಿತ ಲೆಕ್ಕಾಚಾರಿ ಅಥವಾ ಬ್ಯಾಂಕ್ಗಳಲ್ಲಿ ಅಕೌಂಟೆಂಟ್ ಕೆಲಸದಲ್ಲೂ ಸಹ ಇರ್ತಾರೆ. ಹಾಗೆ ಇವರಿಗೆ ವಿಶೇಷವಾಗಿ ತಿರುಗಾಡೋದು ಅಂತಕ್ಕಂಥದ್ದು ಸಹ ಆಸಕ್ತಿ ಜಾಸ್ತಿ ಇರ್ತದೆ. ಇವರು ಎಲ್ಲಿಗೆ ಬೇಕಾದರೂ ವಿದೇಶ ಪ್ರಯಾಣ ಆಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಸೊ ಅಷ್ಟು ಟ್ಯಾಲೆಂಟ್ ಇವರಲ್ಲಿ ಇರ್ತದೆ. ಇವರು ಜನನದ ಸಮಯದಲ್ಲಿ ಏನಾದರೂ ಬುಧ ಕನ್ಯಾ ರಾಶಿಯಲ್ಲಿದ್ದರೆ ಅಥವಾ ಮಿಥುನ ರಾಶಿಯಲ್ಲಿದ್ದರೆ, ಅದು ಕೇಂದ್ರ ಸ್ಥಾನ ಆದರೆ ಇವರು ಎಜುಕೇಷನಲ್ಲಿ ಟಾಪ್ ಒನ್ ಸ್ಟೂಡೆಂಟಾಗಿ ಸೊ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತೆಗೆದುಕೊಂಬೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವರು ಏನಾದರೂ ಅಲ್ಲಿ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಬೇಕು, ಅದೇನು ತಿಳ್ಕೋಬೇಕು ತಿಳ್ಕೋಬೇಕು ತಿಳ್ಕೋಬೇಕು, ಕುತೂಹಲ, ಕ್ಯೂರಿಯಾಸಿಟಿ ಇವರಲ್ಲಿ ಹೆಚ್ಚಾಗಿ ಇರ್ತದೆ. ಇವರು ಪುಸ್ತಕದ ಹುಳು ಅಂತ ಹೇಳಿ ಕರೆದ್ರೂ ತಪ್ಪೇನಾಗೋದಿಲ್ಲ.
ಇವರ ಜನ್ಮ ಸಮಯದಲ್ಲಿ ಬುಧ ಮತ್ತು ಚಂದ್ರ ಶುಭವಾಗಿ ಇದ್ದರೆ ಇವರು ಟಾಪ್ ಒನ್ ರ್ಯಾಂಕ್ ಸ್ಟೂಡೆಂಟು ಸಹ ಆಗ್ತಾರೆ. ಇನ್ನು ಇವರಿಗೆ ಯಾವುದೇ ಸಿಚುಯೇಷನ್ ಬಂದರೂ ಸಹ ಆ ಸಿಚುಯೇಷನಲ್ಲಿ ಹೊಂದಾಣಿಕೆ ಆಗ್ತಕ್ಕಂಥ ಬುದ್ಧಿವಂತಿಕೆ ಇವರಲ್ಲಿ ಯಾವಾಗಲೂ ಇರ್ತದೆ. ಈ ದಿನದವರಿಗೆ ಗುರುವಾರ ಜನಿಸಿದವರು ಅಷ್ಟೊಂದು ಉತ್ತಮವಾದಂಥ ಹೊಂದಾಣಿಕೆ ಆಗಲ್ಲ. ಮಂಗಳವಾರ ಜನಿಸಿರ್ತಕ್ಕಂಥವರು ಸಹ ಈ ರ ಈ ದಿನದವರಿಗೆ ಅಷ್ಟೊಂದು ಉತ್ತಮವಾಗಿ ಹೊಂದಾಣಿಕೆ ಆಗೋದಿಲ್ಲ. ಇವರಿಗೆ ಹಸಿರು ಬಣ್ಣ ತುಂಬ ಶುಭಪ್ರದವಾಗಿರ್ತದೆ. ಕೆಂಪು ಬಣ್ಣ ಮತ್ತು ಬಿಳಿಯ ಬಣ್ಣಗಳು ಸಹ ಶುಭಪ್ರದ. ಕಪ್ಪು ಮತ್ತು ನೀಲಿಯ ಬಣ್ಣಗಳನ್ನು ಈ ದಿನದವರು ಧಾರಣೆ ಮಾಡ್ಕೋಬೋದು. ವಿಶೇಷವಾದಂಥ ಸಂದರ್ಭಗಳಲ್ಲಿ ಬರ್ತ್ಡೇ ಆಚರಣೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಹೊಸ ವ್ಯಾಪಾರ ವ್ಯವಹಾರಗಳ ಒಪ್ಪಂದಗಳ ಸಮಯಗಳಲ್ಲಿ ಹಸಿರು ಬಣ್ಣವನ್ನು ಧಾರಣೆ ಮಾಡಿಕೊಂಡು ಆ ಅಗ್ರಿಮೆಂಟನ್ನು ಬುಧವಾರ ಮಾಡ್ಕೊತಕ್ಕಂಥ ಸಂದರ್ಭ ಬಂದರೆ ಅದರಿಂದ ಅತ್ಯಂತ ಯಶಸ್ವಿ ಆಗ್ತಾರೆ ಮತ್ತು ಶುಭ ಫಲ ಸಿಗುತ್ತೆ. ಒಂದು ವೇಳೆ ನೀವು ಯಾವ್ದಾರ ಹಾಸ್ಪಿಟ್ಲಲ್ಲಿ ಇದ್ದು ಸಹ ನಿಮ್ಮ ಆಪರೇಷನ್ ಬುಧವಾರ ಆದರೆ ಆ ಆಪ್ರೇಷನ್ ಸಕ್ಸಸ್ ಆಗಿ ನೀವು ಆರೋಗ್ಯವಂತರಾಗಲಿಕ್ಕೂ ಅವಕಾಶ ಇದೆ. ನೀವು ಮಲಗಿದ್ರೂ ಸಹ ನಿಮ್ಮ ಮೈಂಡ್ ಕಂಪ್ಯೂಟರ್ ಥರ ಓಡ್ತಾ ಇರ್ತತೆ. ಒಮ್ಮೆ ಯಾವುದೇ ವ್ಯಕ್ತಿಯನ್ನು ನೋಡಿದರೆ ಬಹುತೇಕವಾಗಿ ಆ ವ್ಯಕ್ತಿ ಹೀಗೆ ಇರ್ಬೋದು ಅನ್ನೋಷ್ಟು ಥಿಂಕ್ ಮಾಡೋ ಶಾರ್ಪ್ ಮೈಂಡ್ ನಿಮ್ಮಲ್ಲಿ ಇರ್ತದೆ. ಮಗುವಿನ ಜೊತೆ ಮಗುವೂ ಆಗ್ತೀರಿ, ಫ್ರೆಂಡ್ಸ್ ಜೊತೆ ಫ್ರೆಂಡ್ಸು ಸಹ ಆಗ್ತೀರಿ. ನಿಮ್ಮ ವೀಕ್ನೆಸ್ ಅಂದರೆ ಅಂದರೆ ನೇರ ಸ್ವಭಾವ, ನೇರ ವ್ಯಕ್ತಿತ್ವ, ಸ್ಪಷ್ಟ ಮಾತು ಇದ್ದರೆ ನಿಮಗೆ ತುಂಬ ಇಷ್ಟ ಆಗ್ತದೆ. ನಿಮಗೆ ಮೋಸ ಮಾಡ್ತಕ್ಕಂಥದ್ದು, ಫ್ರಾಡ್ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಕಂಡ್ರೆ ಆಗೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ನೀವು ಕೋರ್ಟ್ಗಳ ಹತ್ರ ಅಫಿಡವಿಟ್ ಮಾಡಿಕೊಡ್ತಕ್ಕಂಥ ಉದ್ಯೋಗಗಳು ಅಥವಾ ದಾಖಲಾತಿಗಳನ್ನು ಮಾಡ್ಕೊತಕ್ಕಂಥ ಕಂಪ್ಯೂಟರ್ ಸೆಂಟರ್ಗಳು ಅಥವಾ ಸಿ ಎಸ್ ಸಿ ಸೆಂಟರ್ಗಳು ಇಂಥವನ್ನು ತೆಗೆದುಕೊಂಡು ಸಹ ನೀವು ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇವರಿಗೆ ವಿಷ್ಣು ದೇವರ ಆರಾಧನೆ ಇಂದ ಇನ್ನಷ್ಟು ಉತ್ತಮ ಪ್ರತಿಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.